ನೀವು ಕೇಳಿದ್ದು ನಾವು ಹೇಳಿದ್ದು ಶುರು ಮಾಡೇ ಬಿಡೋಣ. ಈಗ ನಿಮ್ಮ ಪತ್ರವನ್ನ ಓದ್ತೀನಿ. ಅಮ್ಮ ನಮಸ್ಕಾರ ಅಮ್ಮ, ಅಭಿಮಾನಿಯ ಪತ್ರವನ್ನ ಓದ್ತೀನಿ. ನಮಸ್ಕಾರ ಗೌರಿ ಅಮ್ಮ, ನಮಸ್ಕಾರ ಚಂದ್ರು ಸರ್. ನಿಮ್ಮ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಾನು ನಾನು ಪ್ರತಿದಿನ ನೋಡ್ತೇನೆ. ನನ್ನ ಹೆಸರು ದರ್ಶನ್, ನಾನು ಬೆಂಗಳೂರಿನ ನಿವಾಸಿ. ನನ್ನ ತಮ್ಮನಿಗೆ ಅರ್ಧ ತಲೆನೋವು ತುಂಬ ಕ ಬರ್ತಾ ಇದೆ. ತುಂಬ ಕಡೆ ಚಿಕಿತ್ಸೆ ತಗೊಂಡ್ರು ಕಡಿಮೆ ಆಗಿಲ್ಲ. ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಮನೆ ಮದ್ದು ತಿಳಿಸಿ, ಇಂತಿ ಧನ್ಯವಾದಗಳು ಅಂತ ಹಾಕಿದ್ದಾರೆ.
ಒಂದಷ್ಟು ಗರಿಕೆ ಹುಲ್ಲು ತನ್ನಿ, ಚೆನ್ನಾಗಿ ಎರಡು ಸಲ ತೊಳಿರಿ. ಅದನ್ನು ಜಜ್ಜಿಯಾರು ರಸ ತಗೊಳ್ಳಿ, ಮಿಕ್ಸಿಗಾರು ಹಾಕಿ ರಸ ತಗೊಳ್ಳಿ. ನೀರು ಜಾಸ್ತಿ ಹಾಕಬೇಡಿ, ಸೊಪ್ಪಿಂದೇ ರಸ ಬರೋ ಥರ ನೋಡ್ಕೊಳ್ಳಿ. ಒಂದು ಎರಡು ಸಲ ಶೋಧಿಸ್ಕೊಳ್ಳಿ. ಅದನ್ನು ನಿಮಗೆ ಎಡಭಾಗದಲ್ಲಿ ತಲೆನೋವು ಬರ್ತಾ ಇದ್ರೆ ಆ ರಸವನ್ನು ಒಂದು ನಾಲ್ಕು ಹನಿಯಷ್ಟು ಬಲ ಮೂಗಿನ ಹೊಳ್ಳೆಗೆ ಹಾಕ್ಕೊಳ್ಳಿ. ಹಿಂಗಿಟ್ಕೊಂಡು ಅದು ನೇರ ಒಳಕ್ಕೆ ಹೋಗುತ್ತೆ. ಆದರೆ ಆ ಹೋಗ್ತಕ್ಕಂತಹ ಪ್ಯಾಸೇಜಲ್ಲಿ ಆ ಏನು ರಿಪೇರಿ ಮಾಡಬೇಕೋ ಮಾಡಿರುತ್ತೆ ಅದು. ಅಕಸ್ಮಾತ್ ಬಲಭಾಗದಲ್ಲಿ ತಲೆನೋವು, ಅರೆ ತಲೆನೋವು ಅಂತ ಬರ್ದಿದ್ದೀರಾ, ಬಲಭಾಗದಲ್ಲಿ ಏನಾದ್ರು ತಲೆನೋವು ಬಂದರೆ ಎಡ ಮೂಗಿನ ಹೊಳ್ಳೆಗೆ ನಾಲ್ಕು ಹನಿಯಷ್ಟು ಈ ಗರಿಕೆ ಹುಲ್ಲಿನ ರಸವನ್ನು ಹಾಕ್ಕೊಳ್ಳಿ. ಈ ತರಹ ಒಂದು ಎಂಟು ದಿವಸ ಮಾಡಿ. ಎಂಟು ದಿವಸದಲ್ಲಿ ಹೆಚ್ಚು ಕಡಿಮೆ ತಲೆನೋವು ಕಡಿಮೆ ಆಗುತ್ತೆ. ಒಂದು ಎಂಟು ದಿವಸ ಬಿಡಿ, ಯಾಕೆಂದರೆ ಮತ್ತೆ ಬರುತ್ತೆ. ಒಂದೇ ಸಲ ಮಾಡಿದ ತಕ್ಷಣಕ್ಕೆ ಪೂರ್ತಿ ಹೋಗಲ್ಲ. ಎಂಟು ದಿವಸ ಗ್ಯಾಪ್ ಕೊಟ್ಟು ಮತ್ತೆ ಎಂಟು ದಿವಸ ಹಾಕಿ. ಈ ಥರ ಒಂದು ಎರಡು ಮೂರು ಸೈಕಲ್ ಮಾಡೋ ಹೊತ್ತಿಗೆ ನಿಮ್ಮ ತಲೆನೋವು ಹೆಚ್ಚು ಕಡಿಮೆ ಹೋಗೋ ಸಾಧ್ಯತೆ ಇದೆ. ಪ್ರಯತ್ನ.